ಅನಂತ್ ನಾಗ್ ಅವರು ಆಲ್ರೆಡಿ ನನಗೆ ನಾನೇನ ಬಿಡ್ಲಾರೆ, ಮುತ್ತು ಒಂದು ಮುತ್ತು ಇವೆಲ್ಲ ಮಾಡಿದ್ವಲ್ಲ, ಜೊತೆಯಲ್ಲಿ ಕೆಲಸ ಮಾಡಿದ ಒಂದು ಅನುಭವ ಇತ್ತಲ್ಲ.
ಹಾಂ, ಮತ್ತೆ ಹಾಂ, ಓಕೆ.
ಎಲ್ಲರೂ ಒಂದು ಅಂತಿದ್ರು ಪ್ರಭಾಕರ್ ಅವರು ತುಂಬ ಇನ್ವಾಲ್ವ್ ಆಗ್ತಾರೆ ಡೈರೆಕ್ಟರ್ಗಳಿಗೆ ಹಾಗೆ ಹೇಗೆ ಅಂತ. ಸೊ ನಂಗೆ third totally action oriented cinema ಬಂದಾಗ ನಾನು ಪ್ರಿಪೇರ್ ಆಗಬೇಕಲ್ಲ.
ಹ್ಞೂ ಹ್ಞೂ
ಸೊ ಅದು ಪ್ರಿಪೇರ್ ಆಗೇ ನಾನು ಪ್ರಭಾಕರ್ ಅವ್ರನ್ನ ಹ್ಯಾಂಡಲ್ ಮಾಡಿದ್ದು. ವಿಷ್ಣು ಸರ್ ಜೊತೆ ಎರಡು ಮಾಡೋ ಚಾನ್ಸ್ ಮಿಸ್ ಆಯಿತು ನನಗೆ.
ಹಾಂ, ಅವರೊಬ್ಬರು ಹಾಂ
ಆ್ಯಕ್ಚುಲಿ ಅವರೇ ಪಾಪ ನಾನು ತುಂಬ ರೆಕಮೆಂಡ್ ಮಾಡಿದ್ರಂತೆ. ನನಗೆ ಆ್ಯಕ್ಚುಲಾಗಿ malashri ಡೇಟ್ಸ್ ಅವಾಗ ಪ್ರಾಬ್ಲಮ್ ಆಯಿತು. ಕಾಶಿನಾಥ್ ಅವ್ರು ಲವ್ ಟ್ರೈನಿಂಗ್ ಮಾಡಿದಾಗ ಅದು ಕಾಮಿಡಿ. ಒಬ್ಬ ಡೈರೆಕ್ಟರ್ನ ಇನ್ನೊಬ್ಬ ಡೈರೆಕ್ಟರ್ ಹ್ಯಾಂಡಲ್ ಮಾಡೋದಿದೆಯಲ್ಲ, ಅದು ಯಾವಾಗಲೂ ಟಫ್. ಅದು ಟಫ್, ಅದು ಅವ್ರ ಟ್ರೆಂಡು.
ಟಫು.
ಆಮೇಲೆ upendra ಡೈಲಾಗ್ ಬರೆದಿದ್ದು ಅದಕ್ಕೆ. ಫಸ್ಟ್ ಉಪೇಂದ್ರಗೆ ನಾನು ನನಗೂ ಹೆಂಡ್ತಿ ಬೇಕು ನಲ್ಲಿ ಸಾಂಗ್ ಕೊಟ್ಟೆ.
ಹಾಂ
ಅದಾದಮೇಲೆ ಡೈಲಾಗು ಬರಿತೀನಿ ಸರ್ ಅಂದರು. ನನ್ನ CBI Shiva ಆದಮೇಲೆ ಸೇಮ್ ಪ್ರೊಡ್ಯೂಸರ್ಸು ತರಲೆ ನನ್ನ ಮಗ ಮಾಡಿದ್ರು, ಅಲ್ಲಿ ಡೈರೆಕ್ಟರ್ ಆಗಿದ್ದು.
ಹ್ಞೂ ಎಷ್ಟು ಸಿನಿಮಾ ಮಾಡಿದ್ದೀರಿ ಸರ್ ಓವರ್ ಟೋಟಲ್ ಇಲ್ಲಿವರೆಗೂ?
59 ಆಗಿದೆ ಆ್ಯಕ್ಚುಲಾಗಿ. ಹಾಂ ಹೌದು.
ಹ್ಞೂ ಹ್ಞೂ
ಈಗ ನೆಟ್ಟು ಮತ್ತು ದೃಷ್ಟಿ ಆಗಿಬಿಟ್ರೆ 61 ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದೆರಡು ಈಗ ಮುಗಿಸಿದ್ದೀನಿ. ಪ್ರಹ್ಲಾದ್ ಅವ್ರ ಪ್ರೊಡಕ್ಷನ್ನು.
ಓಕೆ.
ಸೊ ಅದರಲ್ಲಿ ಒನ್ ಡೇ ಒಂದು ಮನೇಲಿ ನಡೆಯುವಂಥ ಕಥೆ ಎರಡೂ.
ಹ್ಞೂ
ಒಂದಲ್ಲಿ ಚಿದಾನಂದ್ ಮಾಡಿದ್ದಾರೆ, ಇನ್ನೊಂದಲ್ಲಿ ಹರ್ಷಿಕಾ ಪೂರ್ಣಚ್ಚ ಮಾಡಿದ್ದಾರೆ.
ಹ್ಞೂ
ಅದು Harshika Poonacha first time blind character ಮಾಡಿರೋದು. ಒಂದು ಬ್ಲೈಂಡ್ ಹುಡುಗಿ ಒಂದು ಮನೇಲಿ ಒಂಟಿಯಾಗಿದ್ದರೆ ಏನಾಗುತ್ತೆ ಅನ್ನೋದನ್ನು ಅದರಲ್ಲಿ ತೊಗೊಂಡಿದ್ದೆ. ನೆಟ್ಟಲ್ಲಿ ಇಂಟರ್ನೆಟ್ಟಿಂದ ಹೆಣ್ಮಕ್ಳು ಹೇಗೆ ಟ್ರ್ಯಾಪ್ ಆಗ್ತಾರೆ, ಹೆಂಗೆ ಸಿಗಾಕೋತಾರೆ ಅಂತ ಬಿಡಿಸಿದ್ದೀವಿ ಅದೆಲ್ಲ.
ಅಂಬರೀಷ್ ಅವ್ರನ್ನ ಹೊರತುಪಡಿಸಿದ್ರೆ ನೀವು ಪ್ರಭಾಕರ್ ಅವ್ರ ಜೊತೆ ಕೆಲಸ ಮಾಡಿದ್ದೀರಿ, ಕಾಶಿನಾಥ್ ಜೊತೆ ಕೆಲಸ ಮಾಡಿದ್ದೀರಿ, ಅನಂತ್ನಾಗ್ ಅವ್ರ ಜೊತೆ ಹೇಗನ್ಸುತ್ತೆ ಈ ಎಲ್ಲ ಸ್ಟಾರ್ಗಳ?
ರೋಲ್ ಕಾಲ್ ರಾಮಕೃಷ್ಣ ನಾನು ಮಾಡಿದೆ ಆ್ಯಕ್ಚುಲಿ.
ನೀವು ಮಾಡಿದ್ರಿ ಅದೇನೆ ಒಂದು ಆ ಸೀರೀಸ್ ಬಂತು, ಗೋಲ್ಮಾಲ್ ಬಂತು, ಅವಾಗ ನೀವು ರೋಲ್ ಕಾಲ್ ರಾಮಕೃಷ್ಣ ಮಾಡಿದ್ರಿ, ಹೇಗಿತ್ತು ಅದು?
ಹೌದು ಹೌದು. ಅದು ರೋಲ್ ಕಾಲ್ ರಾಮಕೃಷ್ಣ ನನಗೆ ಬಂದಿದ್ದು ಅದು ಅನಿರೀಕ್ಷಿತ.
ಓಕೆ.
ಏನಂದರೆ ಸಾಯಿ ಪ್ರಕಾಶ್ ಅವ್ರು ಮಾಡಬೇಕಾಗಿತ್ತು ಆ ಸಿನಿಮಾನ.
ಹಾಂ
ಅವ್ರೇನೋ ಮಾಡೋಕ್ಕಾಗಲಿಲ್ಲ ಅಂತೇಳಿ ಚಿದಂಬರ ಶೆಟ್ಟರು ನನ್ನ ಕೇಳಿದ್ರು, ಈ ಥರ ಸ್ಕ್ರಿಪ್ಟ್ ಆಗ್ಬಿಡಿದೆ ಆಲ್ರೆಡಿ, ಅದನ್ನು ನೀವು ಮಾಡ್ತೀರಾ ಅಂತ. ಸರ್ ಬೇರೆಯವ್ರು ಮಾಡಿರೋ ಸ್ಕ್ರಿಪ್ಟ್ ನಾನು ಹೇಗೆ ಹ್ಯಾಂಡಲ್ ಮಾಡಲಿ? ಆಮೇಲೆ ಆ ಪಾಪ ಅವರು ಒಪ್ಕೊಂಡಿರೋ ಡೈರೆಕ್ಟ್ರು ಬೇರೆಯವರು, ಅವ್ರು ನನಗೆ ಹೇಳಬೇಕು.
ಹ್ಞೂ
ಅವರೊಂದು ಇಲ್ಲ ನೀವು ಮಾಡಿ ಪರವಾಗಿಲ್ಲ ಅಂದರೆ ನಾನು ಕೈಗೆ ತೊಗೋತೀನಿ, ಇಲ್ಲ ತೊಗೊಳ್ಳಲ್ಲ ಅಂದೆ. ಅದು ನನ್ನ ಎಥಿಕ್ಸ್ ಅಲ್ಲ, ಯಾರೋ ಮಾಡಿರೋದನ್ನು ನಾನು ಮಾಡೋದು ನನ್ನ ಎಥಿಕ್ಸ್ ಅಲ್ಲ ಅದು.
ಹ್ಞೂ
ಸೊ ಅವ್ರ ಕೈಲಿ ಹೇಳಿಸಿ ನನಗೆ ಅಂತ ಹೇಳಿದ್ರು. ನಿಮ್ಗೆ ಲೆಟ್ರ್ ತಂದು ಕೊಡ್ತೀನಿ ರೀ ಅಂತಂದರು. ಆಮೇಲೆ ಸ್ಕ್ರಿಪ್ಟ್ ಕೊಟ್ಟರು. ಸ್ಕ್ರಿಪ್ಟ್ ನೋಡ್ಬಿಟ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ನನ್ನ ತನಕ್ಕೆ ಏನು ಬೇಕು ನಾನು ಅದನ್ನು ಮಾಡಿ ಆಮೇಲೆ ಮಾಡಿದೆ. ಅನಂತ್ ನಾಗ್ ಅವರು ಆಲ್ರೆಡಿ ನನಗೆ ನಾನೇನ ಬಿಡ್ಲಾರೆ, ಮುತ್ತು ಒಂದು ಮುತ್ತು ಇವೆಲ್ಲ ಮಾಡಿದ್ವಲ್ಲ, ಜೊತೆಯಲ್ಲಿ ಕೆಲಸ ಮಾಡಿದ ಒಂದು ಅನುಭವ ಇತ್ತಲ್ಲ.
ಹಾಂ ಮತ್ತೆ ಹಾಂ ಓಕೆ ಓಕೆ.
ಸೊ ಅದೊಂದು ನಮಗೇನಾಯಿತು, ಸ್ಮೂತಾಗಿ ಹೋಗೋದಕ್ಕೆ ಈಸಿ ಆಯಿತು.
ಓಕೆ.
ಎಲ್ಲೂ ಆ ಥರ ಅವರಿಂದ ನನಗೆ ತೊಂದರೆಗಳಾಗಲಿ ಅಥವಾ ಅವರು ಸ್ಟಾರ್ಡಮ್ನ ಅವರು ತೋರಿಸಲಿಲ್ಲ.
ಓಕೆ.
ನಾವು ಡೈರೆಕ್ಟರ್ ಅಂತ ನಾನು ಯಾರ ಹತ್ರನೂ ಬಿಹೇವ್ ಮಾಡಲ್ಲ. As a director I won't behave with anybody. ನಾನು ಕೂಲಾಗಿ ತೊಗೊಂಡೋಗ್ತೀನಿ ಎಲ್ಲರನ್ನೂ. ಸೊ ಅದನ್ನು ಆ ನೇಚರ್ ನಮಗಿರೋದ್ರಿಂದ ಏನಾಗುತ್ತೆ, ಎಲ್ಲೂ ಅದು ಸಂಘರ್ಷಗಳು ಬರೋಕ್ಕೆ ಚಾನ್ಸೇ ಇಲ್ಲ.
ಹಾಂ ಓಕೆ.
ನಾವೇನೋ ಕೋಪ ಮಾಡ್ಕೊಂಡು ಬೈಯೋದಾಗಲಿ, ಅವ್ರು ಲೇಟ್ ಮಾಡ್ತಾರೆ ಅಂತ ಅನ್ಸ್ಕೊಳ್ಳೋದಾಗಲಿ, ನಮ್ಗೆ ಅವ್ರ ಟ್ರೆಂಡ್ ಗೊತ್ತಾದಾಗ we should work on it ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಆ ಥರ ನಾವು ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಪ್ರಾಬ್ಲಮೇ ಬರೋಲ್ಲ.
ಹ್ಞೂ
ಆಮೇಲೆ ಯಾರನ್ನೂ ಪ್ಲೀಸ್ ಮಾಡಬೇಕಾಗಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇನ್ ವರ್ಕ್. ಆ ವರ್ಕಲ್ಲಿದ್ದರೆ ಸಾಕು, ಪ್ಲೀಸ್ ಮಾಡಬೇಕಾಗಿಲ್ಲ. ಪ್ಲೀಸ್ ಮಾಡದೇ ಇದ್ರೂ ಕೆಲಸ ನಡೆಯುತ್ತೆ ಅನ್ನೋದಕ್ಕೆ ಅದೊಂದು ಉದಾಹರಣೆ ಅಷ್ಟೇ. 11 ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ ಮರಣ ಮೃದಂಗ, ರೋಲ್ಕರ್ ರಾಮಕೃಷ್ಣ, ಹೊಸಮನೆ ಅಳಿಯ, ಶಕ್ತಿಯುಕ್ತಿ, ವಜ್ರಾಯುಧ, ಸುಮಾರು ಸಿನಿಮಾ ಮಾಡಿದೆ.
ಅನಂತ್ನಾಗ್ ಸರ್ ಜೊತೆನೆ. ವಜ್ರಾಯುಧ. ಇನ್ನು ಟೈಗರ್ ಪ್ರಭಾಕರ್ ಅವ್ರ ಜೊತೆ ಕೆಲಸ ಮಾಡಿ.
ಪ್ರಭಾಕರ್ ಅವರು ಅಲ್ಲಿ ರಾಮಾಚಾರಿ, ಇದು ನಮಗೆ ರಾಣಿ ಮಹಾರಾಣಿ ಆದಮೇಲೆ ಥರ್ಡ್ ಸಿನಿಮಾ ಅದು ಅಶೋಕ ಚಕ್ರ.
ಹ್ಞೂ
ಎಲ್ಲರೂ ಅಂತಿದ್ರು ಪ್ರಭಾಕರ್ ಅವರು ತುಂಬ ಇನ್ವಾಲ್ವ್ ಆಗ್ತಾರೆ ಡೈರೆಕ್ಟರ್ಗಳಿಗೆ ಹಾಗೆ ಹೇಗೆ ಅಂತ. But is such a nice person, ನಾನು ಒಂದು ದಿವಸನೂ ಇನ್ವಾಲ್ವ್ ಆಗಲಿಲ್ಲ. ಫೈಟಲ್ಲಿ ಮಾತ್ರ ನಾನು ಏನಾದರೂ ಒಂಚೂರು ತೊಗೊಳ್ಳಿ ಸಜೆಷನ್ ಅಂತ ಅಂದ್ರೆ ಅಷ್ಟೇ ಬಿಟ್ಟರೆ ಇನ್ನೇನು ಹೇಳಿಲ್ಲ ಅವರು.
ಹ್ಞೂ Correct.
ಯಾಕಂದರೆ is master in fights. So ಅವ್ರಿಗೆ ಅದು ಗೊತ್ತಿದೆ ಟೆಕ್ನಿಕ್. ಆಮೇಲೆ ನನಗೆ ರುದ್ರತಾಂಡವ ಒಂಥರ mild action cinema, not full action cinema ಅಲ್ಲ, ಎಲ್ಲೋ ಬೇಕಾದ ಕಡೆ ಮಾತ್ರ ಹಾಕಿದ್ದೀನಿ ಅಷ್ಟೇ ಅದನ್ನ ಆ್ಯಕ್ಷನ್.
ಹ್ಞೂ ಹ್ಞೂ
ಸೊ ರಾಣಿ ಮಹಾರಾಣಿನಲ್ಲೂ ಅದೇನು ಅದು ಆ್ಯಕ್ಷನ್ ಸಿನಿಮಾ ಅಲ್ಲ.
ಹ್ಞೂ
ಸೊ ನಂಗೆ third totally action oriented cinema ಬಂದಾಗ ನಾನು ಪ್ರಿಪೇರ್ ಆಗಬೇಕಲ್ಲ.
ಹ್ಞೂ ಹ್ಞೂ
ಸೊ ಅದು ಪ್ರಿಪೇರ್ ಆಗೇ ನಾನು ಪ್ರಭಾಕರ್ ಅವ್ರನ್ನ ಹ್ಯಾಂಡಲ್ ಮಾಡಿದ್ದು.
ಹ್ಞೂ
ನಾನು ಫಸ್ಟು ಶಾಟ್ ಇಟ್ಟಾಗ ಅವರಂದರು, ಶಾಟ್ ಮುಗಿದ ಮೇಲೆ ಕೇಳಿದೆ, ಸರ್ ನಿಮಗೆ ಶಾಟ್ ನಾನು ಓಕೆನಾ ಸರ್ ನಾನು ಇದು ಮಾಡಿದ್ದು ಅಂತ.
ಹ್ಞೂ
ನೈಸ್ ನೈಸ್ ಅಂತಂದರು ಅಷ್ಟೇ, ಇನ್ನೇನು ಅನ್ನಲಿಲ್ಲ. ಆಮೇಲೆ ಇವ್ರ ಹತ್ರ ಪ್ರೊಡ್ಯೂಸರ್ ಹತ್ರ ಹೇಳೋರು, ಎನ್ ಕುಮಾರ್ ಹತ್ರ, ಇಲ್ಲ ಚೆನ್ನಾಗಿ ತೆಗಿತಾ ಇದ್ದಾರೆ, ನಾನು ಯಾಕೆ ಇಂಟರ್ಫಿಯರ್ ಆಗಲಿ ಅಂತ.
ಹ್ಞೂ
ಸೊ ಹಾಗೆ ನಾವು ಅವ್ರಿಗೆ ಸ್ಯಾಟಿಸ್ಫೈ ಆಗೋದು ಇಂಪಾರ್ಟೆಂಟ್ ಫಸ್ಟು, ಅದನ್ನು ಪ್ಲೀಸ್ ಮಾಡೋದು ಇಂಪಾರ್ಟೆಂಟ್ ಎರಡನೇದು.
ಹ್ಞೂ ಕರೆಕ್ಟು.
ಸೊ ಅದು ಸರಾಗವಾಗಿ ಆಮೇಲೆ ಫೈಟ್ಸಲ್ಲಿ ಮಾತ್ರ ಅವ್ರು ಹೇಳೋರು, ಹಿಂಗೆ ಒಂಚೂರು ಬದಲಾವಣೆ ಮಾಡ್ಕೊಳ್ಳ ನಾನು, ಯಾಕೆಂದರೆ ಅವ್ರಿಗೆ ಕಾಲುಗಳನ್ನು ಜಾಸ್ತಿ ಯೂಸ್ ಮಾಡೋದು ಪ್ರಭಾಕರ್ ಅವರು, ಮೋರ್ ದೆನ್ ಫಿಸಿಕಲ್ ಇದು ಲೆಗ್ ಕಿಕ್ಸ್ ಜಾಸ್ತಿ.
ಹ್ಞೂ ಕರೆಕ್ಟ್. ಹೌದು.
ಸೊ ಅದು ಇಂಪಾರ್ಟೆನ್ಸ್ ಇಟ್ಕೋತಾರೆ ಅವರು. ಸೊ ಹಾಗಾಗಿ ಅದಕ್ಕೆ ನಾವು ಒಂಚೂರು ಲಿಬರ್ಟಿಯಾಗಿರಬೇಕು ಅಂಥ ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಆಗಿದ್ದರಿಂದ ನನಗೆ ಗೋಪಿ ಕಲ್ಯಾಣ, ಸರ್ಕಲ್ ರೌಡಿ, ಇದು ಸೆಂಟ್ರಲ್ ರೌಡಿ, ಮೇಯರ್ ಪ್ರಭಾಕರು ಎಲ್ಲ ಸಿನಿಮಾಗಳ ಜೊತೆ ಮಾಡೋಕ್ಕೆ ಅನುಕೂಲ ಆಯಿತು. ಹಾಗಾಗಿ ಏನಂದರೆ ನಾವು ನಡ್ಕೊಂಡು ಹೋಗೋ ರೀತಿ, ನಾವು ಅವ್ರಿಗೆ ಕನ್ವೆ ಮಾಡೋ ರೀತಿ, ಅಥವಾ ನಾವು ತೆಗೆಯುವಂಥದ್ದು ಶಾರ್ಟ್ಗಳನ್ನು ಅವರು ಇಷ್ಟಪಟ್ಟಾಗ ಏನಾಗುತ್ತೆ, ಯಾವ ಆರ್ಟಿಸ್ಟು ಇನ್ವಾಲ್ವ್ ಆಗಲ್ಲ ಜೊತೆಗೆ.
ಕರೆಕ್ಟ್. ಆರಂಭ ಕರಿಯರ್ನ ಫಸ್ಟು 10 ಇಯರ್ಸಲ್ಲಿ ನೀವು ಬಹುತೇಕ ಅವತ್ತಿನ ಎಲ್ಲ ಟಾಪ್ ಹೀರೋಗಳ ಜೊತೆ ಮಾಡಿಬಿಟ್ರಿ ನನ್ನ ಅನಿಸಿಕೆ.
ಹಾಂ, ಮಾಡಿದ್ದೆ ಮಾಡಿ
ಅಣ್ಣವ್ರನ್ನೊಬ್ಬರನ್ನ ಬಿಟ್ಬಿಡಿ, ವಿಷ್ಣು ಸರ್ ಜೊತೆ ಮಾಡಿದ್ರೆ?
ವಿಷ್ಣು ಸರ್ ಜೊತೆ ಎರಡು ಮಾಡೋ ಚಾನ್ಸ್ ಮಿಸ್ ಆಯಿತು ನನಗೆ.
ಹಾಂ, ಅವರೊಬ್ಬರು. ಹಾಂ.
ಆ್ಯಕ್ಚುಲಿ ಅವರೇ ಪಾಪ ನಾನು ತುಂಬ ರೆಕಮೆಂಡ್ ಮಾಡಿದ್ರಂತೆ ಆ್ಯಕ್ಚುಲಾಗಿ.
ಹ್ಞೂ ಹ್ಞೂ
ಅವರ 100ನೇ ಸಿನಿಮಾ ಒಂದು ಮೋಜುಗಾರ ಸೊಗಸುಗಾರ, ಇದೇ ಎನ್ ಕುಮಾರ್ ಪ್ರೊಡ್ಯೂಸರು.
ಹ್ಞೂ
ಅದಕ್ಕೆ ಹೇಳಿದ್ರಂತೆ, ಇಲ್ಲ ಅವ್ರನ್ನೇ ಕರೀರಿ, ಎರಡು ಸಿನಿಮಾ ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ, ರಾಣಿ ಮಹಾರಾಣಿ ಎರಡು ಚೆನ್ನಾಗಿ ಬ್ಲೆಂಡ್ ಮಾಡಿ ಮಾಡಿದ್ದಾರೆ, ಕೇಳಿ ಅಂತ.
ಹ್ಞೂ
ನನಗೆ ಆ್ಯಕ್ಚುಲಾಗಿ ಮಾಲಾಶ್ರೀ ಡೇಟ್ಸ್ ಅವಾಗ ಪ್ರಾಬ್ಲಮ್ ಆಯಿತು. ಸೊ ಅವ್ರದ್ದು ಒಪ್ಕೊಂಡ್ಬಿಟ್ಟಿದ್ದೆ, ಹಾಗಾಗಿ ಅದೊಂದು ಮಿಸ್ ಆಯಿತು.
ಹಾಂ, ಯಾವ ಸಿನಿಮಾ ಅವ? ಹಾಂ, ಅವಾಗ ಅವ್ರದ್ದು ಯಾವ ಸಿನಿಮಾ ಒಪ್ಕೊಂಡಿದ್ರಿ?
ವಜ್ರಾಯುಧ.
Okay okay.
ಆಮೇಲೆ ಲಯನ್ ಜಗಪತಿ ರಾವ್ ಕೂಡ ಮಿಸ್ ಆಯಿತು ನನಗೆ. ಸೊ ಅವೆರಡೂ ನನ್ನ ನನಗಿದ್ದಿದ್ದು ಎರಡಕ್ಕೂ ಹೇಳಿ ಕಳಿಸಿದ್ರು ಅವರು.
ಓಹೋ ಹೋ, ನಿಮಗಿತ್ತು. ಸೊ ನೀವು ಹಾಂ,
ಎರಡೂ ಡೇಟ್ಸ್ ಕ್ಲಾಶ್ ಆಯಿತು.
ಓಕೆ. ನೀವು ಆ ಟೈಮಲ್ಲಿ ಬಹುಶಃ ಅಣ್ಣವರು ವಿಷ್ಣು ಸರ್ನ ಬಿಟ್ಟರೆ ಎಲ್ಲರನ್ನೂ ಕವರ್ ಮಾಡಿದಿರಿ.
ಇನ್ನೆಲ್ಲಾದರೂ ಹ್ಯಾಂಡಲ್ ಮಾಡಿ.
ಹಿಂಗೆ ಈಗ ಒಂದು ಯಾವಾಗಲೂ ಒಂದು ಸೆಟ್ ಪ್ಯಾಟ್ರನ್ ಇರುತ್ತೆ. ಒಬ್ಬ ಡೈರೆಕ್ಟರು ಕಾಮಿಡಿ ಅಂದರೆ ಒಂದು ಕಾಮಿಡಿ ಜಾನರ್ನೇ ಮಾಡ್ಕೊಂಡು ಬರೋದು, ಎಮೋಷ್ನಲ್ ಅಂದರೆ ಎಮೋಷ್ನಲ್ಲು, ಆ್ಯಕ್ಷನ್ ಡೈರೆಕ್ಟರ್ ಅಂದರೆ ಆ್ಯಕ್ಷನ್ ಸಿನಿಮಾಗಳನ್ನ ಮಾಡೋದು. ಈ ಮಿಕ್ಸ್ ಮ್ಯಾಚ್ ಇದೆಯಲ್ಲ, ಅದು ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ ನಿಮ್ಗೊಬ್ಬ ಡೈರೆಕ್ಟರ್ ಆಗಿ?
ಅದೇ ಚಾಲೆಂಜಿಂಗ್ ನನಗೆ, ಅದೇ ಪ್ಲಸ್ ಪಾಯಿಂಟ್ ನನಗೆ.
ಹ್ಞೂ
ನಾನು ಕಾಮಿಡಿ ಮಾಡಿದ ತಕ್ಷಣ ಇಮಿಡಿಯೇಟ್ ಕಾಮಿಡಿ ಮಾಡ್ತಿರ್ಲಿಲ್ಲ, ಎಮೋಷ್ನಲ್ ಸಬ್ಜೆಕ್ಟ್ಗೆ ಹೋಗ್ತಿದ್ದೆ, ನೆಕ್ಸ್ಟ್ ಆ್ಯಕ್ಷನ್ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಸೊ ಎವ್ರಿ 3 ಪಿಕ್ಚರ್ಸ್ ಬೇರೆ ಬೇರೆ ಥರ ಇರೋದು ನಂದು.
ಓಕೆ.
ಈಗ ರಾಣಿ ಮಾರಾಣಿ ಮಾಡಿದ ತಕ್ಷಣ ಕಾಮಿಡಿ ಮಿಕ್ಸ್ ಇತ್ತಂದರೆ ನೆಕ್ಸ್ಟು ಅಶೋಕ್ ಚಕ್ರ ನಾನು ಆ್ಯಕ್ಷನ್ ಮಾಡಿದೆ, ಕಂಪ್ಲೀಟ್ ಆ್ಯಕ್ಷನ್ ಓರಿಯೆಂಟೆಡ್.
ಹ್ಞೂ
ಅದಕ್ಕೆ ನೆಕ್ಸ್ಟ್ ಬಂದಿದ್ದು ಮನಮೆಚ್ಚ ಇದು ನನಗೂ ಹೆಂಡತಿ ಬೇಕು, ಕಂಪ್ಲೀಟ್ ಕಾಮಿಡಿ.
ಹ್ಞೂ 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 ಹ್ಞೂ
ಸೊ ನೆಕ್ಸ್ಟ್ ಮಾಡಿದ ವಜ್ರಾಯುಧ ಪೂರ್ತಿ ಆ್ಯಕ್ಷನ್ನು. ಹೀಗೆ ನಾನು ಅದನ್ನು ಹಾಗೇ ಮಾಡ್ಕೊಂಡು ಹೋದೆ, ಬ್ರ್ಯಾಂಡ್ ಆಗಬಾರ್ದು ಅಂತ.
ಹ್ಞೂ
ಇದು ಕಾಮಿಡಿನೇ ಮಾಡ್ತಾರೆ, ಆ್ಯಕ್ಷನ್ನೇ ಮಾಡ್ತಾರೆ ಅಂತ ಬ್ರ್ಯಾಂಡ್ ಆಗಬಾರ್ದು ಅಂತ ಹೇಳಿ I planned in that way. ನಾನು ಮಾಡಿದ ಸಬ್ಜೆಕ್ಟ್ಗಳಲ್ಲಿ ಕಾಶಿನಾಥ್ ಅವ್ರು ಲವ್ ಟ್ರೈನಿಂಗ್ ಮಾಡಿದಾಗ ಅದು ಕಾಮಿಡಿ ಅಂತ ತೊಗೊಂಡೆ.
ಕರೆಕ್ಟು.
ಹಾಂ, ಸೊ ಹೀಗೆ ನಾನು ಮಿಕ್ಸ್ ಅದೇ ನೀವು ಹೇಳಿದಾಗ ಮಿಕ್ಸ್ ಮ್ಯಾಚು.
ಹ್ಞೂ ಬ್ರಹ್ಮಚಾರಿ.
ಅಂದರೆ ಅಲ್ಲಿ ರಾಮಾಚಾರಿ ಇಲ್ಲಿ ರಾಮಾಚಾರಿ, ರಾಣಿ ಮಹಾರಾಣಿಗೂ ಅದಕ್ಕೂ 4 ಸಿನಿಮಾ ಗ್ಯಾಪ್ ಇತ್ತು.
ಕರೆಕ್ಟು.
ಸೊ ಆಮೇಲೆ ಮಾಡಿದೆ. ಈ ಥರ ನಾನು ಆಯ್ಕೆ ಮಾಡ್ಕೊಳ್ಳೋದು ಆ ಪ್ರೊಸೆಸ್ಸಲ್ಲೇ ಮೂವ್ ಮಾಡಿದೆ ಅದನ್ನು.
ಓಕೆ. ಈಗ ಲವ್ ಟ್ರೈನಿಂಗ್ ಸಿನಿಮಾ ನೋಡಿದಾಗ ಅದು ಕಾಶಿನಾಥ್ ಅವರೇ ಡೈರೆಕ್ಟ್ ಮಾಡಿದ ಸಿನಿಮಾ ಅಂತ ಅನ್ಸುತ್ತೆ. ಕಾಶಿನಾಥ್ ಕೂಡ ಒಬ್ಬ ಡೈರೆಕ್ಟರ್.
ಹೌದು,
ಸೊ ನೀವು ಅವ್ರ ಜೊತೆಲಿ ಕೆಲಸ ಮಾಡುವಾಗ ಹೇಗಿತ್ತು ಆ ಕಾಂಬಿನೇಷನ್ನು ಅಂತ?
ನಾನು ಫಸ್ಟು ಸಬ್ಜೆಕ್ಟ್ ಮಾಡ್ಕೊಂಡಲ್ಲ, ನಮ್ಮ ತಂದೆಯವ್ರಿಗೋಸ್ಕರ ಸಬ್ಜೆಕ್ಟ್ ಮಾಡಿದ್ದದು.
ಹೌದಾ?
ಹಾಂ, ನಮ್ಮ ಕಂಪ್ನೀಲಿ ಪ್ರೊಡ್ಯೂಸ್ ಮಾಡಬೇಕು ಅಂತ.
ಓಕೆ.
ಸೊ ಸಬ್ಜೆಕ್ಟ್ ಮಾಡಿದಾಗ ಇದನ್ನು ಯಾರನ್ನ ಹಾಕೋಣ, ಜಗ್ಗೇಶ್ ಅಂತ ಆಪ್ಷನ್ ಬಂತು, ಇದಂತ ಬಂತು. ನಾನು ಹೇಳಿದೆ ಕಾಶಿನಾಥ್ ಅವ್ರನ್ನ ಕೇಳೋಣ ಅಂತಂದೆ ನಾನು. ಈ ಸಬ್ಜೆಕ್ಟ್ ಅವ್ರು ಆ್ಯಪ್ಟ್ ಆಗ್ತಾರೆ ಅಂತ. ಸೊ ಹಾಗಾಗಿ ಅವ್ರಿಗೆ ಕತೆ ಹೇಳಿದೆ ಹೋಗಿ ನಾನು ಜಯನಗರದಲ್ಲಿ ಅವ್ರ ಮನೆಗೆ ಹೋಗಿ ಕತೆ ಹೇಳಿದಾಗ ಚೆನ್ನಾಗಿದೆ ಮಾಡ್ತೀನಿ ಅಂತಂದರು.
ಹ್ಞೂ
ಸೊ ಆ್ಯಸ್ ಎ ಡೈರೆಕ್ಟರ್ ಅವ್ರು ಒಂದು ದಿವಸವೂ ನನಗೆ ಇದು ಯಾಕೆ ಹೀಗೆ ಏನು ಏನು ಪ್ರಶ್ನೆ ಮಾಡಲಿಲ್ಲ. Is A great person ಆ ವಿಷಯದಲ್ಲಿ.
ಹಾಂ
ಒಬ್ಬ ಡೈರೆಕ್ಟರ್ನ ಇನ್ನೊಬ್ಬ ಡೈರೆಕ್ಟರ್ ಹ್ಯಾಂಡಲ್ ಮಾಡೋದಿದೆಯಲ್ಲ, ಅದು ಯಾವಾಗಲೂ ಟಫ್, ಅದು ಟಫ್.
ಟಫು.
ಅದು ಅವ್ರ ಟ್ರೆಂಡು, ಆ ಟ್ರೆಂಡನ್ನು ನಾನು ಯೂಸ್ ಮಾಡ್ಕೊಂಡೆ ಅಷ್ಟೇ.
ಹ್ಞೂ
ಅವ್ರು ಏನು ಟ್ರೆಂಡಲ್ಲಿ ಆ್ಯಕ್ಟ್ ಮಾಡ್ತಾರೆ, ಅವ್ರು ಯಾವ ಟ್ರೆಂಡಲ್ಲಿ ಡೈಲಾಗ್ ಇದು ಮಾಡ್ತಾರೆ, ಅಥವಾ ಅವ್ರ ಮ್ಯಾನರಿಸಮ್ಮು, ಇವೆಲ್ಲವೂ ನಾನು ಈಸಿ ಮಾಡ್ಕೊಂಡೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನನಗೂ ಅವ್ರಿಗೂ ಅದು ಮ್ಯಾಚ್ ಆಯಿತು ಸಿನಿಮಾ.
ಓಕೆ. ಹ್ಞೂ ಓಕೆ.
ಒಳ್ಳೆ ಹೆಸರು ತಂತದ್ದು ಆ್ಯಕ್ಚುಲಾಗಿ ನನಗೆ. ಆಮೇಲೆ upendra ಡೈಲಾಗ್ ಬರೆದಿದ್ದು ಅದಕ್ಕೆ, ಆ ಸಿನಿಮಾಗೆ.
ಆ ಸಿನಿಮಾಗೆ. ಓಹೋ ಹೋ ಹೋ. ಅವ್ರ ಶಿಷ್ಯ, ಅವ್ರ ಜೊತೆಲೇ ಇದ್ದರು.
ಫಸ್ಟ್ ಉಪೇಂದ್ರಗೆ ನಾನು ನನಗೂ ಹೆಂಡ್ತಿ ಬೇಕು ಅನ್ನಲ್ಲಿ ಸಾಂಗ್ ಕೊಟ್ಟೆ ಫಸ್ಟು.
ಹಾಂ. ಓಕೆ. ನೀವು?
ಸೊ ಲಿರಿಕ್ ಬರೆಯೋಕ್ಕೆ ನಮ್ಮ ಮನೆಗೆ ಬಂದರು ಅವರು.
ಹಾಂ.
ಸೊ ಸಾಂಗ್ ಕೊಟ್ಟೆ. ಅದಾದಮೇಲೆ ಡೈಲಾಗು ಬರಿತೀನಿ ಸರ್ ಅಂದರು.
ಓಕೆ.
ಸರಿ, ಈ ಸಬ್ಜೆಕ್ಟ್ ಹೇಳಿದೆ, ಈ ಥರ ಲವ್ ಟ್ರೈನಿಂಗ್ ಅಂತ ಒಂದು ಸ್ಕೂಲ್ ಬಗ್ಗೆ ಮಾಡಿದ್ದೀನಿ, ಪ್ರೀತಿ ಮಾಡೋಕ್ಕಾಗದೇ ಇರೋ ಒಬ್ಬ ಮೇಸ್ಟ್ರಿಟ್ರ್ ಹೇಗೆ ಅಂತ ಹೇಳಿ ಸಬ್ಜೆಕ್ಟ್ ಅಂದ್ಕೊಂಡಿದ್ದೀನಿ upendra ಅಂತ ಹೇಳಿದಾಗ, ಸರ್ ತುಂಬ ಚೆನ್ನಾಗಿ ಐಡಿಯಾ, ನಾನೇ ಬರಿತೀನಿ ಸರ್ ಅಂದರು. ಸೊ ಈ ಅವರು ಡೈಲಾಗ್ ಬರೋದು ಅದಕ್ಕೆ ಆ್ಯಕ್ಚುಲಿ.
upendra ಅವರು ಇನ್ನೂ ಡೈರೆಕ್ಟರ್ ಆಗಿರಲಿಲ್ಲ.
ಇಲ್ಲ, ಆಗಿರಲಿಲ್ಲ.
ಅದೇನೆ.
ಅವರು ಆಗಿದ್ದು ಯಾವಾಗ ಅಂತಂದರೆ,
ಹ್ಞೂ
ನನ್ನ CBI Shiva ಆದಮೇಲೆ ಸೇಮ್ ಪ್ರೊಡ್ಯೂಸರ್ಸು ತರಲೆ ನನ್ನ ಮಗ ಮಾಡಿದ್ರು, ಅಲ್ಲಿ ಡೈರೆಕ್ಟರ್ ಆಗಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹೌದಾ?
ಬಾಬು ಮತ್ತು ರಾಮಸ್ವಾಮಿ RS Gowda ಇದ್ದಾರಲ್ಲ, ಅವರಿಬ್ಬರು ಕಾಂಬಿನೇಷನ್ ಫಸ್ಟ್ ಸಿನಿಮಾ ಪ್ರೊಡ್ಯೂಸ್ ಆಗಿದ್ದು ನಾನು ಡೈರೆಕ್ಟ್ ಮಾಡಿದ್ದು CBI Shiva.
ಯಾವ ಸಿನಿಮಾ?
ಈಗ ನಾನು ನನ್ನ ಮಿಸಸ್ ಹೆಸರು ಈಗಲೂ ಇದೆ ಅದರಲ್ಲಿ, ವರ್ಕಿಂಗ್ ಪಾರ್ಟ್ನರ್ ಆಗಿ ಮಾಡಿದ್ವಿ ನಾವು 3 ಜನ ಸೇರಿ.
ಓಕೆ.
ಅದಾಗಿದ್ದು ಒಂಥರ ಇದು ರಾಣಿ ಮಹಾರಾಣಿ ಸಕ್ಸಸ್ಸಲ್ಲಿ ಅವರಿಬ್ಬರು ಅದಕ್ಕೆ ಕೆಲಸ ಮಾಡಿದರು ರಾಣಿ ಮಹಾರಾಣಿಗೆ, ಜೈ ಜಗದೀಶ್ಗೆ ಜೊತೆಗೆ.
ಹ್ಞೂ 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 ಓಕೆ.
ಅವರು ಸರ್ ನಮಗೊಂದು ಸಿನಿಮಾ ಮಾಡೋಣ, ಹುಬ್ಳಿಗೆ ಹೋಗಿ ಬರೋಣ ಸರ್ ಬನ್ನಿ ಅಂತ ಕರ್ಕೊಂಡು ಹೋದರು. ಅಲ್ಲೊಂದು ದೊಡ್ಡ ಫಂಕ್ಷನ್ ಆಯಿತು ರಾಣಿ ಮಹಾರಾಣಿದು. ಆವಾಗ ಅಲ್ಲಿ ಡಿಸ್ಟ್ರಿಬ್ಯೂಟ್ರಿಗೆ ಇವ್ರು ಹೇಳಿದ್ರು, ನಾವು ಸರ್ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತೀವಿ ಅಂತ. ಹ್ಞೂ ಅಂತಂದೆ. ಹಾಗಾಗಿ ಅಷ್ಟು ಶುರುವಾಗಿದ್ದು. ರಮೇಶ್, ಸುನೀಲ್, ಜಗ್ಗೇಶು, ಪ್ರಭಾಕರ್ ಇಷ್ಟು ಜನ ಇದ್ದಾರೆ ಅದರಲ್ಲಿ.
ಕರೆಕ್ಟು.
ಅದು ಒಳ್ಳೆಯ ಹೆಸರು ಬಂತು ನನಗೆ, ನನ್ನದೇ ಕತೆ ಅದನ್ನು. ಸೊ ನನ್ನ ಕಥೆಯಲ್ಲಿ ಏನೋ ಒಂದು ಹೊಸತನ ಹೇಳೋಕ್ಕೆ ಅಲ್ಲಿಂದನೇ ಶುರುವಾಗಿದ್ದು ನನಗೆ.
ಓಕೆ.
ಸಿಬೆ ಶಿವ, ಲವ್ ಟ್ರೈನಿಂಗು, ಇವೆಲ್ಲವೂ ನನ್ನ ಎಳೆಗಳು ಬೇರೆ ಮಾಡಿದೆ. ಲೂಟಿ ಗ್ಯಾಂಗು ತಿರ್ಗಾ 4 ಜನ ಹುಡುಗರನ್ನ ಇಟ್ಕೊಂಡು ಕಾಲೇಜ್ ಬ್ಯಾಕ್ಗ್ರೌಂಡಲ್ಲಿ ಮಾಡಿದ ಸಬ್ಜೆಕ್ಟ್, ಅದು ಕೂಡ ಒಳ್ಳೆಯ ಹೆಸರು ಬಂತು ಆ್ಯಕ್ಚುಲಾಗಿ.
ಹ್ಞೂ
ಅಂದರೆ ಕಾಲೇಜ್ ಬ್ಯಾಕ್ಗ್ರೌಂಡಲ್ಲಿ 4 ಜನ ಹುಡುಗರನ್ನ ಇಟ್ಕೊಂಡು ಕಾಲೇಜ್ ವಿರುದ್ಧವಾಗಿ ಹೋಗುವಂಥ ಒಂದು ಹುಡುಗರು, ಅವೆಲ್ಲ ಒಂಥರ ಏನಂದರೆ ಮಲ್ಟಿ ಸ್ಟಾರ್ ಅನ್ನೋದು ಏನಿತ್ತು ಆವಾಗ ಹುಡುಗರನ್ನ ಇಟ್ಕೊಂಡು ಮಾಡಿದ್ದೀನಿ ನಾನು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಆ ಕ್ಯಾರೆಕ್ಟರ್ಗಳು ಸ್ಟಾರ್ಸ್ ಆಗಲ್ಲ, ಆವಾಗ ಮೆಚ್ಯೂರ್ಡ್ ಸ್ಟಾರ್ಸ್ ಆಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಆ ಎಕ್ಸ್ಪೆರಿಮೆಂಟ್ಗೆಲ್ಲ ಅವಾಗ ನನ್ನ ಕತೆಗಳ ಮೂಲಕ ಮಾಡ್ಕೊಂಡು ಹೋದೆ.
ಹಾಂ.
ಹಾಗಾಗಿ ಅದು ನನಗೆಲ್ಲ ಪ್ಲಸ್ ಆಗ್ತಾ ಹೋಯಿತು ಅಂತ ಅನ್ಸುತ್ತೆ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.